ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ voice of Kannadiga YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಫೈನಲಿ ಆರ್ ಸಿ ಬಿ ತಂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P ಎಲ್ನಲ್ಲಿ ತಮ್ಮ ಒಂದು ಪಾಯಿಂಟ್ಸ್ನ ಖಾತೆ ಓಪನ್ ಮಾಡಿದೆ ಅಂತಲೇ ಹೇಳ್ಬೋದು. ನಿನ್ನೆ ನಡೆದಂಥ R C B versus Punjab ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಗೆದ್ದು ಎರಡು ಅಂಕಗಳನ್ನ ಪಡ್ಕೊಂಡಿದೆ. ಮುಖ್ಯವಾಗಿ ವಿರಾಟ್ ಕೊಹ್ಲಿ ಅವರು ಅನ್ಬಾಕ್ಸ್ ಇವೆಂಟಲ್ಲಿ ಏನು ಹೇಳಿದರು, ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ. ಸೊ ಹೊಸ ಅಧ್ಯಯನ ಇವಾಗ ತಮ್ಮ ಅಂಗಳದಲ್ಲಿನೇ ಶುರು ಮಾಡಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂಡಂತಹ ಡುಪ್ಲೆಸಿ ಅವರು ಬ್ಯಾಟಿಂಗಿಗೆ ಪಂಜಾಬ್ನ ಇಳಿಸ್ತಾರೆ. ಸೊ ಅಲ್ಲಿ ಪಂಜಾಬ್ ಅವರು ಒಂದು ಒಳ್ಳೆ ಮೊತ್ತ ಅಂತಲೇ ಹೇಳ್ಬೋದು, ಒಂದು ಡೀಸೆಂಟ್ ಸ್ಕೋರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೆಂಗಳೂರು ಅನ್ನೋ ಪಿಚ್ಚಲ್ಲಿ ಡೀಸೆಂಟ್ ಸ್ಕೋರು ಒಂದೂರ ಎಪ್ಪತ್ತೇಳು ರನ್ ಹೊಡಿತಾರೆ. ಅದರಲ್ಲಿ ಮುಖ್ಯವಾಗಿ ತುಂಬ ಚೆನ್ನಾಗಿ ಆಡಿದ್ದು ಅಂದರೆ ಶಿಖರ್ ಧವನ್ ಒಂದು ಡೀಸೆಂಟಾಗಿ ಆಡಿದ್ರು. ಅದಾದಮೇಲೆ ಜಿತೇಶ್ ಶರ್ಮಾ ಮತ್ತು ಲಾಸ್ಟಲ್ಲಿ ಕೊನೆಗೆ ಬಂದಂಥ ಕೆಲವು ಬ್ಯಾಟ್ಸ್ಮನ್ಗಳು ಒಂದು ತಕ್ಕ ಮಟ್ಟಿಗೆ ಒಂದು ಸ್ಕೋರ್ನ ತೊಗೊಂಡು ಬಂದರು. ಬಟ್ ಆದರೂ ಈ ಒಂದು ಪಿಚ್ಚಿಗೆ ತೊಗೊಳಕ್ಕೆ ಹೋದರೆ ಅದು ಒಂದು ಬಿಲೋ ಪಾರ್ ಸ್ಕೋರ್ ಅಂತಲೇ ಹೇಳ್ಬೋದು, ಆರಾಮಾಗಿ ಚೇಸ್ ಮಾಡುವಂಥ ಒಂದು ಇದು. ಮುಖ್ಯವಾಗಿ ನಮ್ಮ ಆರ್ ಸಿ ಬಿ ಬೌಲಿಂಗ್ ಬಗ್ಗೆ ಮಾತಾಡೋದಾದರೆ ಸಿರಾಜ್ ಆ್ಯಂಡ್ ಯಶ್ ದಯಾಳ್ ಸಖತ್ತಾಗಿರುವಂಥ ಬೌಲಿಂಗ್ ಮಾಡಿದ್ರು. ಸಿರಾಜ್ ಅವರು ಒಂದು ಎರಡು ವಿಕೆಟ್ ತೊಗೊಂಡ್ರು, ಯಶ್ ದಯಾಳ್ ಅವರು ಮೂರು ಓವರು ತುಂಬ ಚೆನ್ನಾಗಿ ಮಾಡಿದ್ರು. ಮೂರು ಓವರ್ಗೆ ಓನ್ಲಿ ಒಂಬತ್ತು ರನ್ ಮಾತ್ರ ಕೊಟ್ಟು ಒಂದು ವಿಕೆಟ್ ಕೂಡ ತೆಗೆದಿದ್ರು. ಅದ್ಭುತವಾದ ಬೌಲಿಂಗ್ ಅಂತಲೇ ಹೇಳ್ಬೋದು. ಜೊತೆಗೆ ಆರ್ ಸಿ ಬಿ ಬೌಲಿಂಗ್ ಕೂಡ ಒಂದು ಸ್ವಲ್ಪ ಎಲ್ಲೋ ಬಲ ಬಂದಂಗೆ ಆಯಿತು. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಿಯಾ ಬಾಯ್ ಸಿರಾಜ್ ಅವರು ಅತ್ಯುತ್ತಮವಾದಂಥ ಬೌಲಿಂಗ್ ಮಾಡಿದ್ರು. ಫಸ್ಟ್ನೇ ಮೊದಲನೇ ಒಂದು ವಿಕೆಟ್ ತೆಗೆದಿದ್ದು ಅವರು ಬ್ರೇಸ್ಟೋದು. ಸೊ ಅದು ಒಂದು ಉತ್ತಮ ಒಂದು ಇದು. ಯಾಕಂತಂದರೆ ಬ್ರೇಸ್ಟೋ ಆರ್ ಸಿ ಬಿ ಮೇಲೆ ಒಂದು ಸಾರಿ ಕೂಡ ಔಟ್ ಆಗಿರಲಿಲ್ಲ. ಅಂಥ ಬ್ಯಾಟ್ಸ್ಮನ್ ಔಟ್ ಮಾಡಿ ರನ್ಗಳ ಕಡಿವಾಣ ಹಾಕೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿದ್ರು ಅಂತ ಹೇಳ್ಬೋದು. ಸೊ ಕೊನೆಗೆ ನೂರ ಎಪ್ಪತ್ತೇಳು ರನ್ನ ಟಾರ್ಗೆಟ್ ಆರ್ ಸಿ ಬಿ ತಂಡ ಕೊಟ್ಟಿದ್ದರು. ಅದೇ ರೀತಿಯಲ್ಲಿ ಆರ್ ಸಿ ಬಿ ತಂಡ ಬ್ಯಾಟಿಂಗ್ ಬಂದಾಗ ಕೊಹ್ಲಿ ಮತ್ತು ಡುಪ್ಲೆಸಿಸ್ಸು ಫಸ್ಟು ಎರಡನೇ ಬ ಫಸ್ಟ್ ಬಾಲು ಡಾಟ್ ಆಯಿತು. ಎರಡನೇ ಬಾಲಲ್ಲಿ ಸೊ ಮೇ ಬಿ ಅಲ್ಲಿ ಒಂದು ಕ್ಯಾಚ್ ಮಿಸ್ ಆಯಿತು ಅಂತ ಅನಿಸುತ್ತೆ. ಬೇಸ್ಟೋ ಕ್ಯಾಚ್ ಹಿಡಲಿಲ್ಲ ಸ್ಲೀಪಲ್ಲಿ. ಸೊ ಅದು ಒಂದು ಜೀವದಾನ ಅಂತ ಹೇಳ್ಬೋದಲ್ಲ, ಸೊ ಅದು ಒಂದು ಸಿಕ್ತು. ಸೊ ಅದಾಗಿದ್ದಾದಮೇಲೆ ವಿರಾಟ್ ಕೊಹ್ಲಿ ಅದೇ ಒಂದು ಓವರ್ನಲ್ಲಿ ಸ್ಯಾಮ್ ಕರ್ರನ್ಗೆ ನಾಲ್ಕು ಬೌಂಡ್ರಿ ಹೊಡಿತಾರೆ. ಸೊ ಅಲ್ಲಿಂದ ವಿರಾಟ್ ಕೊಹ್ಲಿನ ತಡೆಯೋಕ್ಕೆ ಆಗಲಿಲ್ಲ, ರನ್ಗಳು ಹಾಗೆ ಬರ್ತಾನೆ ಇತ್ತು. ಸೊ ಅದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ನಮ್ಮ ಡುಪ್ಲೆಸಿ ಅವರು ಕೂಡ ಔಟ್ ಆಗಿ ಹೋಗ್ತಾರೆ, ಬೇಗನೆ ಔಟ್ ಆಗ್ತಾರೆ, ಒಂದು ಮೂರು ರನ್ ಅಂತ ಅನಿಸುತ್ತೆ ಏಳು ಬಾಲ್ಗೆ. ಸೊ ಅವರು ಕೂಡ ತುಂಬ ಬೇಗ ಔಟ್ ಆಗ್ತಾರೆ. ಸೊ ನೆಕ್ಸ್ಟ್ ಬಂದಂಥ ಗ್ರೀನ್ ಕೂಡ ಜಾಸ್ತಿ ಹೊತ್ತು ನಿಂತ್ಕೊಳ್ಳಲ್ಲ. ನೆಕ್ಸ್ಟ್ ಬಂದಂಥ ಪತಿದಾರು ಸ್ವಲ್ಪ ವಿರಾಟ್ ಕೊಹ್ಲಿಗೆ ಸಾಥ್ ಕೊಟ್ಟು ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬೀಳುತ್ತೆ. ಅವರು ಕೂಡ ಹದಿನೆಂಟು ರನ್ ಬಾಲ್ಗೆ ಹದಿನೆಂಟು ರನ್ ಹೊಡಿತಾರೆ. ಸೊ ಅದಾದಮೇಲೆ ಅವರು ಕೂಡ ಔಟ್ ಆಗ್ತಾರೆ. ಸೊ ನೆಕ್ಸ್ಟ್ ಬಂದಂಥ, ಆದರೆ ಇಷ್ಟೆಲ್ಲ ವಿಕೆಟ್ಗಳು ಹೋಗ್ತಾಯಿದ್ರು, ಒಂದು ಸೈಡಲ್ಲಿ ಮಾತ್ರ ಕೊಹ್ಲಿ ಅವರು ಅಲ್ಲೇ ನಿಂತ್ಕೊಂಡಿದ್ರು. ರನ್ಗಳಂತೂ ತುಂಬ ಚೆನ್ನಾಗಿ ಫ್ಲೋನಲ್ಲಿ ಬರ್ತಾಯಿತ್ತು. ಯಾಕಂದರೆ ಬೌಂಡ್ರಿ ಸಿಕ್ ಎಲ್ಲಿ ಬೇಕಾಗುತ್ತೋ ಅಲ್ಲಿ ಬೌಂಡ್ರಿಗಳನ್ನ ಒಂದು ಒಳ್ಳೆ ಸ್ಟ್ರೈಕ್ ರೇಟ್ನಲ್ಲಿ ಬೌಂಡ್ರಿಗಳನ್ನ ಹೊಡೆದ್ರು ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ಜೊತೆಗೆ ಅಲ್ಲಿ ಪತಿದಾರ್ ಆಗಿದ್ದಾದಮೇಲೆ ಮ್ಯಾಕ್ಸ್ವೆಲ್ ಬಂದರು. ಮ್ಯಾಕ್ಸ್ವೆಲ್ಲು ಕೂಡ ತುಂಬ ಹೊತ್ತು ನಿಲ್ಲಿಲ್ಲ ಅಲ್ಲಿ. ಸೊ ಅಲ್ಲಿ ಹರ್ಪ್ರೀತ್ ಬ್ರರ್ಗೆ ಬೋಲ್ಡ್ ಆಗಿ ಮತ್ತೆ ತಿರ್ಗಾ ಮನೆಗೆ ಪೆವಿಲಿಯನ್ಗೆ ಹೊಂಟೋದ್ರು. ಆಲ್ಮೋಸ್ಟು ಹರ್ ಹರ್ಪ್ರೀತ್ ಬ್ರರ್ ಏನಂತಂದರೆ ಒಂದು I P L ಸೀಸನಲ್ಲಿ ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್, ಇನ್ನೊಬ್ಬ ಬ್ಯಾಟ್ಸ್ಮನ್ ಎ ಬಿ ಡಿವಿಲಿಯರ್ಸ್ ಅಂತ ಅನಿಸುತ್ತೆ. ಸೊ ಮೂರು ಜನರನ್ನು ಕೂಡ ಔಟ್ ಮಾಡಿ ಸೊ ಒಂದು ಸಂಕಷ್ಟಕ್ಕೆ ಸಿಲುಕಿಸಿದ್ರು. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಹರ್ಪ್ರೀತ್ ಬ್ರರ್ ಮತ್ತೆ ಮ್ಯಾಕ್ಸ್ವೆಲ್ ಅವ್ರಿಗೆ ಔಟ್ ಮಾಡಿ ಪೆವಿಲಿಯನ್ ದಾರಿ ತೋರಿಸಿದ್ರು ಅಂತಲೇ ಹೇಳ್ಬೋದು. ಸ್ವಲ್ಪ ಅಲ್ಲಿ ಎಲ್ಲೋ ತಂಡ ಮತ್ತೆ ಎಲ್ಲೋ ಕುಸಿತ ಕಾಣ್ತು ರನ್ ರನ್ನು ಮತ್ತು ವಿಕೆಟ್ ಇದರಲ್ಲಿ. ಮ್ಯಾಕ್ಸ್ವೆಲ್ ಔಟ್ ಆಗಿದ್ದಾದಮೇಲೆ ವಿರಾಟ್ ಕೊಹ್ಲಿಗೆ ಜೊತೆಯಾಗಿದ್ದು ಅನುಜ್ ರಾವತ್ ಅವರು ಕೊನೆಯ ಒಂದು ಲಾಸ್ಟ್ ಮ್ಯಾಚಲ್ಲಿ ಕೊನೆಯ ಮ್ಯಾಚಲ್ಲಿ ಸೊ ತುಂಬ ಒಂದು ಒಳ್ಳೆ ಬ್ಯಾಟಿಂಗ್ ಕೂಡ ಮಾಡಿದರು. ಸೊ ಅದಕ್ಕೋಸ್ಕರ ಅನುಜ್ ರಾವತ್ನ ದಿನೇಶ್ ಕಾರ್ತಿಕ್ಕಿಂತ ಮುಂಚೆನೇ ಕಳಿಸಿದ್ದಾರೆ ಕಳಿಸಿರ್ತಾರೆ. ಸೊ ಅವರು ಕೂಡ ಅಂಥ ಒಂದು ಬರಲಿಲ್ಲ ಅವ್ರಿಗೆ, ಹನ್ನೊಂದು ರನ್ ಏನೋ ಹೊಡೆದ್ರು. ಸೊ ಅದಕ್ಕಿಂತ ಮುಂಚೆ ವಿರಾಟ್ ಕೊಹ್ಲಿ ಅವರು ಕೂಡ ಎಪ್ಪತ್ತೇಳು ರನ್ಗೆ ಔಟ್ ಆಗ್ತಾರೆ. ಸೊ ವಿರಾಟ್ ಕೊಹ್ಲಿ ಔಟ್ ಆಗಿದ್ದಾದಮೇಲೆ ಇನ್ನೇನು ಪಂದ್ಯ ಮುಗ್ದೋಗುತ್ತೆ ಅನ್ನೋ ರೀತಿಯಲ್ಲಿ ಇತ್ತು. ಯಾಕಂತಂದರೆ ಅವ್ನ ರನ್ ರಿಕ್ವೈರ್ಡ್ ರನ್ ರೇಟ್ ತುಂಬ ಜಾಸ್ತಿ ಹೋಗಿತ್ತು, ಟ್ವೆಲ್ ಪ್ಲಸ್ ಮೇಲೆ ಹೋಗಿತ್ತು. ಸೊ ಅಲ್ಲಿ ಬ್ಯಾಟ್ಸ್ಮನ್ ಸೆಟ್ ಬ್ಯಾಟ್ಸ್ಮನ್ ಯಾರೂ ಇರಲಿಲ್ಲ. ಅನುಜ್ ರಾವತ್ ಹೊಸಬರು ಅಂದರೆ ಹೊಸದಾಗಿ ಬಂದಿದ್ದರು. ಅದಾದಮೇಲೆ ಇವಾಗ ದಿನೇಶ್ ಕಾರ್ತಿಕ್ ಅವರು ಕೂಡ ಇನ್ನೂ ಖಾತೆ ಕೂಡ ಓಪನ್ ಮಾಡಿಲ್ಲ. ಸೊ ಇಬ್ಬರು ಹೊಸ ಬ್ಯಾಟ್ಸ್ಮನ್ಗಳು ಯಾವ ರೀತಿಯಲ್ಲಿ ಈ ಪಂದ್ಯನ ಮುಗಿಸ್ತಾರೆ, ಆರ್ ಸಿ ಬಿ ತಂಡಕ್ಕೋಸ್ಕರ ಗೆಲ್ಲಿಸ್ತಾರೆ ಅಂತ ಒಂದು ಪ್ರಶ್ನೆ ಹುಟ್ಕೊಂಡಿತ್ತು. ಬಟ್ ಆದರೆ ಸ್ವಲ್ಪ ಹೊತ್ತಿದಾದಮೇಲೆ ಅನುಜ್ ರಾವತ್ ಕೂಡ ಔಟ್ ಆಗ್ತಾರೆ. ಇನ್ನೂ ಸಂಕಷ್ಟಕ್ಕೆ ಸಿಲುಕಿಸಿದಂಥ ಸಿಲುಕಿದಂಥ ಆರ್ ಸಿ ಬಿ ತಂಡ ನೆಕ್ಸ್ಟ್ ಬಂದಂಥ ಲೋಮ್ರೋರ್ ಅವರು ಒಂದು ಎರಡು ಮೂರು ಒಳ್ಳೆ ಶಾಟ್ಗಳನ್ನ ಹೊಡೆದು ಒಂದು ಬೌಂಡ್ರಿ ಮತ್ತು ಒಂದು ಸಿಕ್ಸ್ ಕೂಡ ಹೊಡಿತಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಎಲ್ಲೋ ಇನ್ನೂ ಆಸೆ ಹುಟ್ಕೊಳ್ಳುತ್ತೆ ಆರ್ ಸಿ ಬಿ ವಿನ್ ಆಗ್ಬೋದು ಅಂತ. ಸೊ ಕೊನೆಯಲ್ಲಿ ದಿನೇಶ್ ದಿನೇಶ್ ಕಾರ್ತಿಕ್ ಮತ್ತು ಲೋಮ್ರೋರ್ ಇಬ್ಬರು ಕೂಡ ತುಂಬ ಒಂದು ಒಳ್ಳೆ ಬ್ಯಾಟಿಂಗ್ನಿಂದ ಪಂದ್ಯನ ಗೆಲ್ಲಿಸ್ತಾರೆ. ಇನ್ನು ನಾಲ್ಕು ಬಾಲ್ ಸ್ಪೇರ್ ಇಟ್ಕೊಂಡು ಗೆಲ್ಲಿಸ್ತಾರೆ. ಇದರಲ್ಲಿ ಮುಖ್ಯವಾಗಿ ಒಂದು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಬಂದಿದ್ದು ಒಂದು ವಿರಾಟ್ ಕೊಹ್ಲಿ ಅವರಿಂದ, ಇನ್ನೊಂದು Dinesh Karthik and final touch ಕೊಟ್ಟಿದ್ದಂಥದ್ದು ಲೋಮ್ರೋರ್ ಅವರು. ಯಾಕಂದರೆ ಒಂದು ಸ್ಫೋಟಕ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು ಲೋಮ್ರೋರ್ ಅವರು. ಸೊ ಕೊನೆಗೆ ಪಂದ್ಯ ಶ್ರೇಷ್ಠರಾಗಿ ವಿರಾಟ್ ಕೊಹ್ಲಿ ಅವರು ಈ ಒಂದು ಪಂದ್ಯದ ಪುರುಷೋತ್ತಮನಾಗಿ ಆಯ್ಕೆ ಆಗ್ತಾರೆ. ಸೊ ಒಟ್ಟಾರೆ ಹೇಳೋದಾದರೆ ಈ ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಒಂದು ಒಳ್ಳೆ ಉತ್ತಮ ಪ್ರದರ್ಶನ ಕಂಡಿದೆ ಅಂತ ಹೇಳ್ಬೋದು. ಕೆಲವು ಕಡೆ ಇನ್ನೂ ಸ್ವಲ್ಪ ವೀಕ್ನೆಸ್ಗಳಿದ್ದಾವೆ. ಸೊ ಅದನ್ನು ಪಾಸಿಟಿವ್ ಆಗಿ ಒಳ್ಳೆ ರೀತಿಯಲ್ಲಿ ಅದನ್ನು ತಿದ್ದುಕೊಂಡ್ರೆ ಮುಂದಿನ ಒಂದು ಪಂದ್ಯಗಳಲ್ಲಿ ಗೆಲ್ಲುವಂಥ ಎಲ್ಲ ಲಕ್ಷಣಗಳಿದೆ. ಬಟ್ ಆದರೂ ಕೂಡ ಪಂಜಾಬ್ ಮೇಲೆ ಗೆದ್ದಿರುವಂಥದ್ದು ಒಂದು ಪಾಸಿಟಿವ್ ಸೈನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.